ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back my channel Chintan Charanya. ಇವತ್ತು ಬೆಳಿಗ್ಗೆ ತೊಗರಿಕಾಳ್ದು ಮೆಂತ್ಯ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಾಫಿ ಮಾಡ್ಕೊಂಡು ಕುಡಿಯೋಣ ಸ್ಟ್ರಾಂಗಾಗಿ ಅಂತ ಅಂದ್ಬಿಟ್ಟು ನೋಡಿ, ಗಟ್ಟಿ ಹಾಲ್ದೆ ಕುಡಿಯೋದು, ಕೆನೆ ಎಲ್ಲ ಹಾಕ್ಕೊಂಡು ನಾನು. ಒಬ್ರೊಬ್ರಿಗೆ ಇಷ್ಟ ಆಗಲ್ಲ, ಆದರೆ ನನಗೆ ಇಷ್ಟ ಆಗುತ್ತೆ, ಅದಕ್ಕೆ ಅದೇ ಥರನೇ ಕಾಫಿ ಕುಡಿಯೋದು ನಾನು. ಮೆಂತ್ಯ ಬಾತ್ಗೆ, ಟೊಮೆಟೊ ಬಾತ್ಗೆ ನೋಡಿ ಮಸಾಲ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಟೊಮೆಟೊ ಕೊತ್ತಂಬರಿ ಸೊಪ್ಪನ್ನ ಹಂಗೆ ಹಾಕ್ತೀನಿ. ತೊಗರಿಕಾಳು ನೋಡಿ, ನನ್ನ ಮಗಳು ತಿನ್ನಲ್ಲ ಟೊಮೆಟೊ ಕೊತ್ತಂಬರಿ ಸೊಪ್ಪೆಲ್ಲ ಸಿಕ್ಕರೆ, ಅದಕ್ಕೆ ಮಿಕ್ಸಿಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡಿಬಿಡ್ತೀನಿ ನಾನು. ನನ್ನ ಮಗ ದೇವ್ರ ಕೈ ಮುಗಿತಾವನೆ. ಟೊಮೆಟೊ ಬಾತ್ ಮಾಡ್ಕೊಂಡು ತೊಗರಿಕಾಳು ಹಾಕಿ ಅವ್ರಿಗೆ ಅದಾಗುತ್ತೆ. ಲಂಚ್ ಬಾಕ್ಸ್ಗೆಲ್ಲ ಪ್ಯಾಕಿಂಗ್ ಮಾಡಿ ಅವ್ರು ಸ್ಕೂಲ್ಗೆ ಹೋಗಬೇಕು. ಇನ್ನೂ ಮಿಷಿನ್ಗೆ ಬೇರೆ ಬಟ್ಟೆ ಹಾಕಬೇಕು. ಮೋಡ ಮುಚ್ಕೊಂಡಿದೆ, ನೋಡೋಣ. ಬಿಸಿಲು ಬಂದರೆ ಅಂದರೆ ಮಿಷಿನ್ ಬಟ್ಟೆ ಹಾಕ್ತೀನಿ, ಇಲ್ಲ ಅಂದರೆ ಹಾಕೋದಿಲ್ಲ. ಟೊಮೆಟೊ ಬಾತ್ ಘಮ ಘಮ ಅಂತಿದೆ. ಈಗ ಯಜಮಾನ್ರಿಗೆ ಮಕ್ಕಳಿಗೆಲ್ಲ ಹಾಕೊಂಡು ಕೊಟ್ಟು ಲಂಚ್ ಬಾಕ್ಸ್ ಎಲ್ಲ ಪ್ಯಾಕಿಂಗ್ ಮಾಡ್ತೀನಿ ಮಕ್ಕಳಿಗೆ. ಮಾಡಿಬಿಟ್ಟು ನಾನು ನಾಷ್ಟ ಮಾಡಿಬಿಟ್ಟು ನೆಕ್ಸ್ಟ್ ಮಿಷಿನ್ ಬಟ್ಟೆ ಹಾಕ್ಬಿಟ್ಟು ಸಿಗ್ತೀನಿ. ಈಗ ಬಿಸಿಲು ಬಂತು, ಲೆವೆನ್ ತರ್ಟಿ ಆಗಿದೆ. ಮಿಷಿನ್ ಬಟ್ಟೆ ಹಾಕಿ ಒಂದು ಗಂಟೆ ಟೈಮಿಂಗ್ಸ್ ಇಟ್ಟಿದ್ದೀನಿ. ಹಾಕ್ಬಿಟ್ಟು ಇವಾಗ ಯಾರೋ ಒಂದು ಹನ್ನೆರಡು ಸೀರೆ ಕೊಟ್ಟಿದ್ದಾರೆ ಜಿಗ್ಜಾಗ್ ಮಾಡೋದಕ್ಕೆ, ಅದಕ್ಕೆ ಅದನ್ನೆಲ್ಲ ಥ್ರೆಡ್ ಇಕ್ಕೊಂಡು ಸೀರೆ ಎಲ್ಲ ಹಾಕ್ಕೊಂಡಿದ್ದೀನಿ. ಈ ಸೀರೆ ಎಲ್ಲ ಕಟ್ ಮಾಡಿ ನಾನು ಥ್ರೆಡ್ಡೆಲ್ಲ ಮ್ಯಾಚ್ ಮಾಡೋ ಅಷ್ಟೊತ್ತಿಗೆ ನನ್ನ ಮಿಷಿನಲ್ಲಿ ಬಟ್ಟೆ ಆಗಿರುತ್ತೆ. ಅಷ್ಟೊತ್ತಿಗೆ ಯಜಮಾನ್ರೂ ಟ್ವೆಲ್ ಓ ಕ್ಲಾಕ್ ಕೆಲ್ಸಕ್ಕೆ ಹೋಗಬೇಕು, ಲಂಚ್ ಬಾಕ್ಸ್ ಪ್ಯಾಕಿಂಗ್ ಮಾಡಬೇಕು. ಅಮ್ಮ ಬಂದಿದ್ದರು ಕಜ್ಜಾಯ ಕೊಡೋದಕ್ಕೆ. ಆಗ ಅಮ್ಮನ ಕೈಯಲ್ಲಿ ತೊಗರಿಕಾಯಿ ಸಾರು ಮಾಡಿಸಿದ್ದೀನಿ. ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ತೊಗರಿಕಾಯಿ ಸಾರನ್ನ. ಈಗ ಸ್ಯಾರಿ ಕಟ್ ಮಾಡಿಟ್ಟಿದ್ದೀನಿ ನೋಡಿ. ಯಜಮಾನ್ರಿಗೆಲ್ಲ ಪ್ಯಾಕ್ ಮಾಡಿದ್ದಾಯಿತು. ಆ ಸ್ಯಾರಿ ಸಾಂಬಾರು ಇಟ್ಬಿಟ್ಟು ಬಿಸಿ ಮಾಡೋದಕ್ಕೆ ಅಂತ ಇಕ್ಕೆ ಉಕ್ಬಿಡ್ತು, ಅದರಿಂದ ಅದು ಸ್ವಲ್ಪ ಸಾಂಬಾರೆಲ್ಲ ಹೋಯ್ತು. ಅಮ್ಮ ಸಾಂಬಾರು ಇಕ್ಬಿ ಮಾಡಿ ಇಕ್ಬಿಟ್ಟು ಹೋದರು. ಮಿಷಿನ್ ಆಫ್ ಆಯಿತು. ಬಟ್ಟೆ ಇವಾಗೆಲ್ಲ ಬಕೆಟ್ ತುಂಬ್ಕೊಳ್ತಾ ಇದ್ದೀನಿ. ಮಾರ್ನಿಂಗೇ ಹಾಕ್ಬಿಟ್ರೆ ನನ್ನ ಮಕ್ಳು ಇರ್ತಾರಲ್ಲ ಮನೇಲಿ, ನನ್ನ ಮಗ ಮಿಷಿನ್ಗೆಲ್ಲ ಬಕೆಟ್ಗೆಲ್ಲ ಬಟ್ಟೆ ಹಾಕ್ಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಕೊಡ್ತಾನೆ. ಬೆಳಗ್ಗೆ ಮೋಡ ಮುಚ್ಕೊಂಡಿತ್ತಲ್ಲ, ಅದಕ್ಕೆ ಹಾಕಿರಲಿಲ್ಲ. ಲೆವೆನ್ ತರ್ಟಿಗಲ್ವ ಹಾಕಿದ್ದು. ಈಗ ನಾನೇ ಇದನ್ನೆಲ್ಲ ಮಾಡ್ಕೋಬೇಕು, ಕ್ಲೀನ್ ಮಾಡಬೇಕು. ಬಟ್ಟೆನ ತೊಗೊಂಡೋಗಿ ಮೇಲೆ ನಾನೇ ಹಾಕಬೇಕಾಗತ್ತೆ. ಇದ್ದಿದ್ರೆ ಮಕ್ಕಳು ಇಬ್ಬರೂ ತೊಗೊಂಡೋಗಿರೋರು ಒಂದೊಂದ್ಸಲಿ ಅವರೇ ಹಾಕ್ತಾರೆ, ಒಂದೊಂದ್ಸಲಿ ನಾನು ಹೋಗ್ತೀನಿ ಹಾಕೋಕ್ಕೆ ಹಾಕೋದಕ್ಕೆ. ಅವರಿಬ್ಬರು ಸ್ಕೂಲ್ಗೆ ಹೋಗಿರೋದ್ರಿಂದ. ಬಿಸಿಲು ಚೆನ್ನಾಗಿದೆ, ಹೋಗ್ಬಿಟ್ಟು ಬಟ್ಟೆ ಹಾಕ್ಬಿಟ್ಟು ಬರ್ತೀನಿ ಮೇಲ್ಗಡೆ. ಅಮ್ಮ ಬಂದಿದ್ರಲ್ಲ ಬೆಳಿಗ್ಗೆ ಕಜ್ಜಾಯ ಕೊಡೋಕ್ಕೆ ಅಂತ. ಅಮ್ಮ ತೊಗರಿಕಾಯಿ ಇದೆ, ನಿನ್ನ ಅಮ್ಮನ ಕೈಲಿ ಸಾಂಬಾರಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ನನ್ನ ಕುಣಿಕೆ ಕಂಬಿ ಎಲ್ಲ ಖಾಲಿ ಇದೆ, ಒಂದೊಂದ್ಸಲಿ ಫುಲ್ಲು ಫಿಲ್ ಆಗೋಗಿರ್ತೈತೆ. ಅಮ್ಮ ತೊಗರಿಕಾಯಿ ಸಾರು ಮಾಡ್ಕೊಂಡು ಕೊಡು ಅಮ್ಮ ಅಂದೆ. ಬದನೆಕಾಯಿ ತೋ ಇದೆಯಾ ಅಂತಂದರು. ಬದನೆಕಾಯಿ ಬೇಡ ಅಮ್ಮ, ಮನೇಲಿರೋರ್ಗೆಲ್ಲರಿಗೂ ಹೀಟ್ ಹಾಕ್ಬಿಟ್ಟು ಗಂಟ್ಲಲ್ಲೆಲ್ಲ ಗುಳ್ಳೆ ಆಗಿಬಿಟ್ಟಿದೆ, ಮೂಗೆಲ್ಲ ಉರಿತಿದೆ, ಗಂಟ್ಲೆಲ್ಲ ಉರಿತಿದೆ, ಬೇಡ ಅಂತಂದರು. ಅದಕ್ಕೆ ಬರೀ ಆಲೂಗೆಡ್ಡೆ ಕಾಳು ಹಾಕಿ ಸಾಂಬಾರು ಮಾಡಿದ್ರು. ಹುಳಿ ಸಾಂಬಾರು, ಮಸಾಲೆ ಸಾಂಬಾರಲ್ಲ, ಆದರೆ ಸೂಪರಾಗಿರುತ್ತೆ. ಸೇಮ್ ಫಿಶ್ ಸಾರು ಥರ ಇರುತ್ತೆ ಅಮ್ಮ ಮಾಡೋ ಇದ್ರ ಸಾರು, ತೊಗರಿಕಾಯಿ ಸಾಂಬಾರು. ಬಟ್ಟೆ ಹಾಕ್ಬಿಟ್ಟು ಕೆಳಗಡೆ ಹೋಗ್ತೀನಿ. ಅಮ್ಮ ಸಾಂಬಾರು ಮಾಡಿ ಇಟ್ಬಿಟ್ಟು ಹೋಗ್ಬಿಟ್ರು, ಕಜ್ಜಾಯ ಕೊಟ್ಬಿಟ್ಟು ನಮ್ಮ ಮನೆಗೆ. ಆಮೇಲೆ ನಾನು ಬಂದು ಮನೆಗೆ ನೋಡಿ ಟ್ವೆಲ್ ತರ್ಟಿ ಆಗಿದೆ, ಟ್ವೆಲ್ ಫಾರ್ಟಿ ಆಗಿದೆ.
ಅದೇ ಅದೇ ಹೀಟ್ ಆಗಿಬಿಟ್ಟಿತ್ತಲ್ಲ ಜಾಸ್ತಿ, ಅದಕ್ಕೆ ಒಂದು ಬಾಳೆಹಣ್ಣು ತಿಂದ್ಬಿಟ್ಟು ಆ ಸೀರೆ ಜಿಗ್ಜಾಗೆಲ್ಲ ಮಾಡ್ಕೊಳ್ತೀನಿ. ಮಾಡಿಬಿಟ್ಟು ಸೀರೆ ಜಿಗ್ಜಾಗೆಲ್ಲ ಮಾಡಿ ಅವನ್ನೆಲ್ಲ ಎತ್ತಿಕ್ಬೇಕು. ಮತ್ತು ಇವಾಗ ಟೂ ಓ ಕ್ಲಾಕ್ ಆಗಿದೆ, ಸ್ವಲ್ಪ ಲಂಚ್ ಮಾ ಊಟ ಮಾಡ್ಕೊಳ್ತೀನಿ. ಟೊಮೆಟೊ ಬಾತಿತ್ತು ಮತ್ತು ಅಮ್ಮ ಮಾಡಿದ ತೊಗರಿಕಾಯಿ ಸಾಂಬಾರು ಅನ್ನ ಊಟ ಮಾಡ್ಕೊಳ್ತೀನಿ. ಈ ಸ್ಯಾರಿ ಜಿಗ್ಜಾಗೆಲ್ಲ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮಾಡಿಬಿಟ್ಟು ಎಲ್ಲ ಮಡಚಬೇಕು. ಆಯಿತು, ಸೀರೆ ಜಿಗ್ಜಾಗ್ ಮಾಡಿದ್ದಾಯಿತು. ಈಗೆಲ್ಲ ಮಡಚಿಟ್ಬಿಟ್ಟು ಸೀರೆನ ಪ್ಯಾಕಿಂಗ್ ಆಯ್ತೈತೆ. ಮಕ್ಕಳು ಬಂದಮೇಲೆ ಕಜ್ಜಾಯ ಟೇಸ್ಟ್ ಮಾಡ್ತೀನಿ ನಾನು. ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಹೇಳಿದ್ರು ಹೇಳಿದ್ರು ಪಾಕ ಎತ್ತಿದ್ದೀನಿ ಅಂತ. ನಮ್ಮನೆ ಅಮ್ಮನ ಮನೇಲಿ ಏನು ದೀಪಾವಳಿ ಇಲ್ಲ, ಆದರೆ ಹಬ್ಬ ಆದಮೇಲೆ ಅಮ್ಮ ನಮಗೆ ಕಜ್ಜಾಯ ಮಾಡ್ಕೊಂಡು ಕೊಟ್ಟಿದ್ದಾರೆ. ಮಂಡೇ ನೆನೆಸಿದ್ರಂತೆ ಅಕ್ಕಿ, ನಿನ್ನೆ ಆಗಿದೆ ಕಜ್ಜಾಯ, ಅದನ್ನು ಇವತ್ತು ತೊಗೊಂಬಂದಿದ್ದಾರೆ. ಒಬ್ಬರೇ ಮಾಡಿದ್ದಾರೆ ಫ್ರೆಂಡ್ಸ್. ಕಜ್ಜಾಯ ಮಾಡಬೇಕಾದ್ರೆ ಇಬ್ಬರು ಇರಬೇಕಲ್ವಾ. ಆದರೆ ಅಮ್ಮ ನಾನು ಬರ್ತೀನಿ ಎಲ್ಪ್ಗೆ ಅಂತ ಅಂದೆ. ಬೇಡ ಅಮ್ಮ ಏನು ಬೇಡ ಅಂತ ಅಂದ್ಬಿಟ್ಟು ನಾವು ಮೂರು ಜನ ಅಕ್ಕ ತಂಗಿದಿರಿಗೂ ಅಮ್ಮನೇ ಕಜ್ಜಾಯ ಮಾಡ್ಕೊಂಬಂದು ಕೊಟ್ಟಿರೋದು. ಆಯಿತು, ಸೀರೆ ಎಲ್ಲ ಮಡಚಿ ಇವಾಗ ಅವ್ರಿಗೆ ಬ್ಯಾಗ್ ಪ್ಯಾಕ್ ಮಾಡಬೇಕು ಸ್ಯಾರಿನ. ಆಯಿತು, ಟ್ವೆಲ್ ಸ್ಯಾರಿ ಜಿಗ್ಜಾಗ್ ಆಗಿದೆ ಫ್ರೆಂಡ್ಸ್. ನೋಡಿ, ಅದಕ್ಕೆ ಒಂದು ನಿಮಿಷನೂ ಸುಮ್ಮನೆ ಕುತ್ಕೊಳಕ್ಕೆ ನನಗೆ ಇಷ್ಟ ಆಗಲ್ಲ. ನೋಡಿ, ಫೈನಲಿ ಅಮ್ಮನ ಕಜ್ಜಾಯ ತೋರಿಸ್ತಾ ಇದ್ದೀನಿ. ಅಮ್ಮ ಸೂಪರಾಗಿ ಮಾಡಿದ್ದಾರೆ ಕಜ್ಜಾಯ. ಮಕ್ಕಳು ಸ್ಕೂಲಿಂದ ಬಂದರು. ನಾವು ಮೂರು ಜನ ಸೇರ್ಕೊಂಡು ಕಜ್ಜಾಯ ಬ್ಯಾಟ್ ಮಾ ಬ್ಯಾಟಿಂಗ್ ಮಾಡ್ತಾಯಿದ್ದೀವಿ. ಚೆನ್ನಾಗಿದೆ, ತೊಗೊಳ್ಳಿ ಫ್ರೆಂಡ್ಸ್, ನೀವು ತಿನ್ನಿ. ನಿಮ್ಮಮ್ಮನೂ ಇದೇ ಥರನೇ ಮಾಡ್ಕೊಂಡು ಕೊಡ್ತಾರೆ. ಅಮ್ಮನ ಕೈ ರುಚಿನೇ ಹಂಗೆ ಅಲ್ವಾ. ಯಾರು ಏನೇ ಮಾಡ್ಕೊಂಡು ಕೊಟ್ಟರು ಅಮ್ಮ ಮಾಡ್ಕೊಂಡು ಕೊಟ್ಟಿರೋ ಅಷ್ಟು ರುಚಿ ಏನತ್ರಲ್ಲೂ ಸಿಗಲ್ಲ. ಅಮ್ಮ ಮಾಡೋ ಅಡುಗೆನೇ ಆಗಲಿ, ಅಮ್ಮ ಮಾಡೋ ಕಜ್ಜಾಯನೇ ಆಗಲಿ, ಅಮ್ಮ ಏನು ಮಾಡ್ಕೊಂಡು ಕೊಟ್ಟರು ಅದು ಅಮೃತಕ್ಕೆ ಸಮಾನ ಅಲ್ವಾ. ಫಸ್ಟ್ ನಮಗೂ ಗೊತ್ತಾಗ್ತಾ ಇರಲಿಲ್ಲ, ಈಗ ಗೊತ್ತಾಗ್ತಾ ಇದೆ. Thank you for watching friends, bye. Next ವಿಡಿಯೋದಲ್ಲಿ ಕಂಟಿನ್ಯೂ ಆಗ್ತೀನಿ.